Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ ಅಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಹೊಸದಾಗಿ ಅಂಗಡಿ ವ್ಯಾಪಾರ ಶುರು ಮಾಡಿದ್ದೀವಿ, ನಮಗೆ ಬಿಸ್ನೆಸ್ಸೇ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಅಂತ ಇರ್ತಾರೆ. ಇನ್ನು ಕೆಲವರು ನಾವು ತುಂಬ ವರ್ಷ ಆಗಿದೆ ಬಿಸ್ನೆಸ್ ಶುರು ಮಾಡಿ, ಆದರೂ ಸಹ ನಮಗೆ ಮೊದಲಿಂದ ಮೊದಲು ಚೆನ್ನಾಗಿ ನಡೀತಾ ಇತ್ತು ಬಿಸ್ನೆಸ್ಸು, ಆದರೆ ಈಗ ನಮಗೆ ಬಿಸ್ನೆಸ್ಸೇ ಆಗ್ತಾಯಿಲ್ಲ ಅಂತ ನಮ್ಮ ಜನ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ ಅಲ್ವಾ? ಹಾಗಾಗಿ ಇಂಥ ಒಂದು ಅಂದರೆ ಇಂಥ ಬಿಸ್ನೆಸ್ ಅಂದರೆ ಅಂಗಡಿಗಳಲ್ಲಿ ವ್ಯಾಪಾರ ಚೆನ್ನಾಗಿ ನಡೆಯುವುದಕ್ಕೆ ನಮ್ಮ ಹತ್ರ ಒಂದು ಸೂಪರ್ ಆಗಿರುವಂಥ ಒಂದು ಒಳ್ಳೆಯ ಒಂದು ಪರಿಹಾರನೇ ಇದೆ ಅಂತಲೇ ಹೇಳ್ಬೋದು. ಹೌದಲ್ವಾ? ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಅಂತ ಯೋಚನೆ ಮಾಡುವಂಥ ಇದೇ ನಿಮಗೆ ಅಂದರೆ ಬಿಸ್ನೆಸ್ ನಡೀತಾ ಇಲ್ಲ, ಏನು ಮಾಡೋದು ಅನ್ನೋ ಯೋಚನೆನೇ ನಿಮಗೆ ಬರಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಪವರ್ಫುಲ್ ಆದಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಅಂಗಡಿ ಅಂಗಡಿಗಳಲ್ಲಿ ವ್ಯಾಪಾರ ನಡೀತಾ ಇರಲ್ಲ, ಕೆಲವ್ರಿಗೆ ಚೆನ್ನಾಗಿ ಆಗ್ತಾ ಇರುತ್ತೆ, ಇನ್ನು ಕೆಲವ್ರಿಗೆ ತುಂಬಾ ಡಲ್ಲಾಗಿರುತ್ತೆ. ಹೌದು ಫ್ರೆಂಡ್ಸ್, ಎಲ್ಲರಿಗೂ ಸಾಮಾನ್ಯವಾಗಿ ಒಂದೇ ರೀತಿ ಅಂದರೆ ಎಲ್ಲರಿಗೂ ಅಂಗಡಿಗಳಲ್ಲಿ ಒಂದೇ ರೀತಿ ಬಿಸ್ನೆಸ್ ಆಗಲ್ಲ. ಕೆಲವ್ರಿಗೆ ಚೆನ್ನಾಗಿ ನಡೆಯುತ್ತೆ, ಇನ್ನು ಕೆಲವ್ರಿಗೆ ಡಲ್ಲಾಗಿ ನಡೆಯುತ್ತೆ. ಆದರೆ ಡಲ್ಲಾಗಿ ನಡೆಯುವಂಥವ್ರು ಯಾವ ರೀತಿ ಬಿಸ್ನೆಸ್ನ ಮಾಡಿದ್ರೆ ಅಂದರೆ ಬಿಸ್ನೆಸ್ ಮಾಡ್ತಾ ಇರೋಂಥರ ಸ್ಥಳದಲ್ಲಿ ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೆಯುತ್ತೆ ಅನ್ನೋದೇ ಇವತ್ತಿನ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಕೆಲವೊಂದು ಸಲ ನಾವು ಕಷ್ಟಪಟ್ಟಂತೆ ನಮಗೆ ಫಲ ಸಿಗಲ್ಲ. ಏನು ಮಾಡೋದು, ಏ ಈ ಥರ ಆಗಿದೆಯಲ್ಲ ಅಂತ ಹೇಳಿ ನಾವು ತುಂಬಾ ತಲೆ ಕೆಡಿಸ್ಕೊಂಡಿರ್ತೀವಿ. ಆದರೆ ಅದು ಜನರ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕಾರಣದಿಂದಾಗಿ, ಇಲ್ಲ ಅಂದರೆ ನಾವು ಅಂಗಡಿ ಇಟ್ಟಿರುವಂತಹ ಜಾಗನೇ ಸರಿ ಇಲ್ವೋ, ಇಲ್ಲ ನಾವು ಅಂಗಡಿ ಇಟ್ಟಿರುವಂತಹ ಬಾಗಿಲು ಸರಿ ಇಲ್ವೋ, ಇಲ್ಲ ನಮ್ಮ ಬ್ಯಾಡ್ ಲಕ್ಕು ಯಾವುದು ಅಂತೇಳಿ ನಾವು ತುಂಬಾ ತಲೆ ಕೆಡಿಸ್ಕೊಂಡಿರ್ತೀವಿ ಅಲ್ವಾ? ತುಂಬಾ ಯೋಚನೆನೂ ಮಾಡ್ತಾ ಇರ್ತೀವಿ. ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವು ಎಷ್ಟೋ ಪ್ರಯತ್ನಗಳನ್ನು ಸಹ ನಾವು ಮಾಡ್ತೀವಿ. ಆದರೆ ನಮಗೆ ಅದಕ್ಕೆ ಅದಕ್ಕೆ ನಮಗೆ ಕಾರಣನೇ ಸಿಗಲ್ಲ ಅಲ್ವಾ? ಆಗ ಹಾಗಾಗಿ ಆ ಒಂದು ಸನ್ನಿವೇಶ ಸಂದರ್ಭದಲ್ಲಿ ನಾವು ಆದಷ್ಟು ಸಾಮಾನ್ಯವಾಗಿ ನಾವು ನೋಡೋದಾದರೆ ನೋಡೋದಾದರೆ ನಾವು ಆದಷ್ಟು ಅಂಗಡಿ ಅಂಗಡಿ ಮತ್ತು ವ್ಯಾಪಾರಗಳಲ್ಲಿ ವ್ಯಾಪಾರ ಮಾಡೋ ಅಂಗಡಿಗಳನ್ನ ನಾವು ಆದಷ್ಟು ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಇರುವಂಥ ಬಾಗಿಲುಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆಯ ಫಲಿತಾಂಶನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಅಂದರೆ ಸಾಮಾನ್ಯವಾಗಿ ನಮ್ಮ ಜನ ಏನು ಮಾಡ್ತಾರೆ ಅಂತಂದರೆ, ಈಗ ಸಾಮಾನ್ಯವಾಗಿ ನಮ್ಮ ಜನ ಏನು ಮಾಡ್ತಾರೆ ಅಂತಂದರೆ, ಪೂರ್ವದ ಕಡೆ ಇರುವಂತಹ ಒಂದು ಅಂಗಡಿ ಬಾಗಿಲುಗಳನ್ನ ಮಾಡ್ಕೋತಾರೆ. ಅಂದರೆ ಅದು ಪೂರ್ವದ ಕಡೆ ಇರುವಂತಹ ಅಂಗಡಿ ಬಾಗಿಲುಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಅದು ಮನೆ ವಾಸ ಮಾಡೋಕ್ಕೆ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆದರೆ ನಾವು ಈಗ ವ್ಯಾಪಾರ ಮಾಡ್ತೀವಿ, ಅಂಗಡಿ ಮಾಡ್ಕೋತೀವಿ ಅಂತ ಅಂದರೆ ಆದಷ್ಟು ನಾವು ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಇರುವಂತಹ ಬಾಗಿಲುಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ದಕ್ಷಿಣಕ್ಕೆ ನಾವು ನಾವು ದಕ್ಷಿಣಕ್ಕೆ ನಾವು ಇರುವಂತಹ ಬಾಗಿಲನ್ನ, ಅಂಗಡಿ ಬಾಗಿಲನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ನಾವು ದಕ್ಷಿಣಕ್ಕೆ ಬಾಗಿಲನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖ ಉತ್ತರದ ಕಡೆಗೆ ಬರುತ್ತೆ. ಹಾಗಾಗಿ ಉತ್ತರ ಕಡೆಗೆ ಮುಖ ಬಂದಾಗ ಅಲ್ಲಿ ತುಂಬ ಶುಭ ಫಲ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬಿಸ್ನೆಸ್ಸು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ಪಶ್ಚಿಮದ ಬಾಗಿಲನ್ನ ನಾವು ಅಂಗಡಿ ವ್ಯಾಪಾರಗಳಲ್ಲಿ ಪಶ್ಚಿಮದ ಬಾಗಿಲನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖ ಪೂರ್ವದ ಕಡೆ ಬರುತ್ತೆ. ಅಲ್ಲ ಸಾರಿ ಹೌದು ಸಾರಿ ಪೂರ್ವದ ಕಡೆಗೆ ನಮ್ಮ ಮುಖ ಬರುತ್ತೆ. ಹಾಗಾಗಿ ನಾವು ಆದಷ್ಟು ದಕ್ಷಿಣ ಮತ್ತು ಪೂರ್ವದ ಕಡೆಗೆ ನಾವು ಅಂಗಡಿ ಬಾಗಿಲುಗಳನ್ನ ನಾವು ನೋಡಿಕೊಂಡು ಮಾಡ್ಕೊಳ್ಳೋದ್ರಿಂದ ನಮಗೆ ಬಿಸ್ನೆಸ್ಸು ತುಂಬ ಚೆನ್ನಾಗಿ ಆಗ್ಬರುತ್ತೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಬೇಕಾದ್ರೆ ಗಮನಿಸಿ ಗಮನಿಸಿ ಫ್ರೆಂಡ್ಸ್, ಅಂದರೆ ನೀವು ನಿಮ್ಮ ಅಂದರೆ ನೀವು ನೋಡಿ ಹೊರ ಅಂದರೆ ನೀವು ನೋಡಿ ಅಂಗಡಿ ಬಾಗಿಲುಗಳು ಯಾರ್ಯಾರು ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಮಾಡ್ಕೊಂಡಿರ್ತಾರೋ ಅವ್ರ ಅಂಗಡಿಗಳಲ್ಲಿ ಜನ ತುಂಬಾ ಮುತ್ಕೊಂಡಿರ್ತಾರೆ, ಅವ್ರಿಗೆ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇರುತ್ತೆ, ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗ್ತಾ ಇರಲ್ಲ. ಆದರೆ ಬೇರೆ ಕಡೆಗೆ ಅಂತ ಅಂದರೆ ಈಗ ಅಂದರೆ ಪೂರ್ವಕ್ಕೆ ಆಗಿರ್ಬೋದು, ಇಲ್ಲ ಬೇ ಇನ್ನೊಂದು ಯಾವ್ದಾದ್ರು ದಿಕ್ಕಿಗಾಗಿರ್ಬೋದು ಮಾಡ್ಕೊಳ್ಳುವಂತಹ ಅಂಗಡಿ ಬಾಗಿಲುಗಳು ತುಂಬ ಲಾಸಲ್ಲೇ ನಡೀತಾ ಇರುತ್ತೆ ಅಲ್ವಾ. ಆದರೆ ಅಂಥವ್ರು ಇವತ್ತು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಚಿಕ್ಕ ಒಂದು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಅವ್ರಿಗಿಂತ ಹೆಚ್ಚಿನ ಒಂದು ಬಿಸ್ನೆಸ್ನ ನೀವು ಮಾಡ್ಬೋದು, ನಿಮಗೆ ಹಾಗೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನೀವು ಆದಷ್ಟು ನೀವು ಅಂದರೆ ದಕ್ಷಿಣ ಮತ್ತು ಪಶ್ಚಿಮದ ಬಾಗಿಲು ಕಡೆ ನೀವು ಬಾಗಿಲಿರುವಂತಹ ಅಂಗಡಿಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಬಿಸ್ನೆಸ್ ನಡೀತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಆ ಅಂಗಡಿಗಳಲ್ಲಿ ನೀವು ಆದಷ್ಟು ಕುಬೇರನ ಮೂಲೆಯಲ್ಲಿ ನೀವು ಕ್ಯಾಶ್ ಬಾಕ್ಸ್ನ ಇಟ್ಕೊಳ್ಳಿ, ಕ್ಯಾಶ್ ಬಾಕ್ಸ್ನ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಂಡು ಇಟ್ಕೊಳ್ಳಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಏಳು ಕುದುರೆಗಳು ಬರುವಂತಹ, ಅದರಲ್ಲೂ ಬಿಳಿ ಬಣ್ಣದ್ದು ಏಳು ಕುದುರೆಗಳು ಬರುವಂತಹ ಒಂದು ಚಿತ್ರಪಟವನ್ನು ನೀವು ಆದಷ್ಟು ದಕ್ಷಿಣಕ್ಕೆ ಇಲ್ಲಾಂದರೆ ಪಶ್ಚಿಮ ಕ ಪಶ್ಚಿಮ ಅಂದರೆ ದಕ್ಷಿಣ ಇಲ್ಲ ಅಂತಾರೆ ಪಶ್ಚಿಮದ ಗೋಡೆಗಳಿಗೆ ನೀವು ಬಿಸ್ನೆಸ್ ಮಾಡುವಂತಹ ಅಂಗಡಿಗಳಲ್ಲಿ ನೀವು ಅದನ್ನ ಮೊಳೆ ಹೊಡೆದು ಹಾಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬಾ ಒಳ್ಳೆಯ ಬಿಸ್ನೆಸ್ ನಡೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಅಂದರೆ ಬಿಸ್ನೆಸ್ ಯಾರಿಗೆ ಯಾರಿಗೆ ನಡೀತಾ ಇಲ್ಲ ಅಂದರೆ ನೀವು ಈಗ ನನಗೆ ಕೇಳ್ಬೋದು, ಹಾಗಾದರೆ ನಮಗೆ ಈಗ ಪೂರ್ವದ ಕಡೆ ಬಾಗಿಲಿದೆ ಅಂದರೆ ಅಂಗಡಿ ಬಾಗಿಲು ನಮಗೆ ಪೂರ್ವದ ಕಡೆ ಇದೆ, ಪೂರ್ವದ ಕಡೆ ಮಾಡ್ಕೊಬಿಟ್ಟಿದ್ದೀವಿ, ಈಗ ಏನು ಮಾಡೋದು, ನಾವು ತಕ್ಷಣ ನಾವು ಅಂಗಡಿ ಖಾಲಿ ಮಾಡಬೇಕಾ ಅಂತ ನೀವು ಕೇಳೋದಾದರೆ ನೀವು ಅಂಗಡಿ ಖಾಲಿ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತವಾಗಿಯೂ ನಿಮ್ಮ ಬಿಸ್ನೆಸ್ಸು ಸೂಪರ್ ಹಿಟ್ಟಾಗಿ ಓಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ರೆಮಿಡಿನ ನೀವು ಒಂದು ಸಲ ಮಾಡಿ ನೋಡಿ, ಯಾವ ರೀತಿ ಆ ಒಂದು ನಿಮ್ಮ ಒಂದು ಆ ಬಿಸ್ನೆಸ್ಸಲ್ಲಿ ಚೇಂಜಸ್ ಯಾವ ರೀತಿ ಕಾಣುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ಆ ರೆಮಿಡಿನ ಈಗ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ನೋಡಿ, ಇವತ್ತು ನಿಮಗೆ ಮ ಹಂಗಂದರೆ ಅಂಗಡಿ ವ್ಯಾಪ್ ಅಂಗಡಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ನಮಗೆ ಅಂಗಡಿಯಲ್ಲಿ ತುಂಬ ವರ್ಷಗಳಿಂದ ನಾವು ಅಂಗಡಿ ಮಾಡಿದ್ದೀವಿ, ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅಂತಂದರೆ ಈ ಒಂದು ಚಿಕ್ಕ ಪರಿಹಾರನ ನೀವು ಅಂಗಡಿ ಮುಂದೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದೇ ಒಂದು ವಸ್ತು ಅಂತ ಹೇಳಿದ್ರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬಿಳಿ ಸಾಸಿವೆ. ಅಂದರೆ ಇದನ್ನು ಬಿಳಿ ಸಾಸಿವೆ ಅಂತ ಹೇಳಿ ಕರೀತಾರೆ. ಇದು ಗದ್ದಿಗೆ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸಿಗುತ್ತೆ. ನೀವು ಹೋಗಿ ಕೇಳಿ, ಖಂಡಿತ ಜಾ ಖಂಡಿತ ಸಿಗುತ್ತೆ. ಮತ್ತು ಇದಕ್ಕೆ ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ. ಒಂದು ಸಲ ನೀವು ತಂದಿಟ್ಕೊಳ್ಳೋದ್ರಿಂದ ನಿಮಗೆ ಲಾಸ್ ಆಗಲ್ಲ. ಒಂದು ಸಲ ನೀವು ಒಂದು ಹತ್ತು ರೂಪಾಯಿಗೋ ಇಪ್ಪತ್ತು ರೂಪಾಯಿಗೋ ತಂದಿಟ್ಕೊಂಡ್ರೆ ಸಾಕು. ಇದರಿಂದ ಸುಮ್ ತುಂಬ ಸಲ ನೀವು ಇದನ್ನ ಯೂಸ್ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಅಂಗಡಿ ಇರುವಂತಹ ಆ ಜಾಗದಲ್ಲಿ ನೀವು ರಾತ್ರಿ ಅಂದರೆ ನೀವು ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಮುಗಿದ ನಂತರ ನೀವು ಅಂಗಡಿ ಕ್ಲೋಸ್ ಮಾಡುವಂತಹ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಈ ಬಿಳಿ ಸಾಸಿವೆನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಬಿಳಿ ಸಾಸಿವೆನ ಈ ರೀತಿ ಸ್ವಲ್ಪ ಕೈ ಕೈಯಲ್ಲಿ ನೀವು ಈ ರೀತಿ ಅಂಗೈಯಲ್ಲಿ ತೆಗೆದುಕೊಂಡು ನೀವು ನಿಮ್ಮ ನಿಮ್ಮ ಒಂದು ಅಂಗಡಿ ವ್ಯಾಪಾರದ ಸ್ಥಳ ಸ್ಥಳದಲ್ಲಿ ನೀವು ನಿಂತ್ಕೊಂಡು ಮೇಲ್ ಅಂಗಡಿ ಮೇಲ್ಗಡೆಯಿಂದ ಕೆಳಗಡೆ ತನಕ ನೀವು ದೃಷ್ಟಿ ತೆಗಿಬೇಕಾಗುತ್ತೆ. ಮೂರು ಸಲ ನಿವಾಳಿಸಿ ನೋಡಿ, ಈ ರೀತಿಯಲ್ಲಿ ಕೈಲಿ ಇಟ್ಕೊಂಡು ಮೂರು ಸಲ ಈ ರೀತಿ ನಿವಾಳಿಸಿ ನೀವು ದೃಷ್ಟಿ ತೆಗೆದು ಇದನ್ನು ನಿಮ್ಮ ಅಂಗಡಿ ಅಂಗಡಿ ಇರುತ್ತಲ್ವ, ಅದ್ರ ಮುಂದ್ಗಡೆ ನೀವು ನೀರು ಹಾಕ್ತಿರಲ್ಲ, ಆ ಒಂದು ಅಂಗಡಿ ಹತ್ರ ನೀವು ಬಿಸಾಕಬೇಕಾಗುತ್ತೆ. ಅಂದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕಾಗುತ್ತೆ. ನೈಟು ಇದನ್ನ ಮಾಡಿ ನಂತರ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ. ಬೆ ನ ಇದನ್ನ ನೈಟು ಮಾಡಿಬಿಟ್ಟು ನೀವು ನಿಮ್ಮ ಅಂಗಡಿ ಕ್ಲೋಸ್ ಮಾಡಿದ ನಂತರ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ನಂತರ ಅಂಗಡಿ ಕ್ಲೋಸ್ ಮಾಡಿ ಇದೊಂದು ಕೆಲಸನ ಮಾಡಿಕೊಂಡು ನೀವು ಹಿಂತಿರುಗಿ ಅಂದರೆ ನಿಮ್ಮ ಅಂಗಡಿಗೆ ಅಂಗಡೀಲಿ ಮಾಡಿಕೊಂಡು ಮಾಡಿಬಿಟ್ಟು ನಂತರ ನೀವು ಇನ್ ಅಂದರೆ ಮತ್ತೆ ಹಿಂತಿರುಗಿ ನೀವು ಅಂಗಡಿ ಕಡೆ ನೋಡಬಾರ್ದು. ನೋಡ್ದೇ ನೀವು ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಮನೆಗೆ ಬಂದು ನಂತರ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಬೆಳಿಗ್ಗೆನೇ ಎದ್ದು ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ. ಬೆಳಿಗ್ಗೆನೇ ಎದ್ದು ನೀವು ಮತ್ತೆ ಹೋಗಿ ನೀವು ಅಂಗಡಿ ಬಾಗಿಲನ್ನ ತೆಗೆದಕ್ಕೆ ಅಂತ ಹೋಗ್ತೀರಲ್ವ, ಆಗ ಅಂಗಡಿ ಬಾಗಿಲನ್ನ ತೆಗೆದ ತಕ್ಷಣ ನೀವು ನೀವು ಅಂಗಡಿ ಬಾಗಿಲು ತೆಗೆದ ತಕ್ಷಣ ನೀವು ಕ್ಲೀನಿಂಗ್ ಮಾಡ್ತೀರಲ್ವ, ಕ್ಲೀನಿಂಗ್ ಮಾಡಿ ದೇವ್ರಿಗೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರ ಎಲ್ಲ ಮಾಡಿ ದೀಪ ಹಚ್ಚುತ್ತೀರಲ್ವ, ಹಚ್ಚಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ ಒಂದು ಬೀಜ ಬರುತ್ತೆ, ಮರಳು ಮಾತಾಂಗಿ ಬೀಜ ಅಂತ ಹೇಳಿ ಒಂದು ಮರಳು ಮಾತಾಂಗಿ ಬೀಜ ಅಂತ ಹೇಳಿ ಒಂದು ಬೀಜ ಸಿಗುತ್ತೆ ಸಿಗುತ್ತೆ ಫ್ರೆಂಡ್ಸ್. ಅದು ಸಹ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲೇ ಸಿಗುತ್ತೆ. ಅದು ಸಹ ಅದಕ್ಕೆ ನಿಮ್ಗೆ ಜಾಸ್ತಿ ಏನು ಅಮೌಂಟ್ ಖರ್ಚಾಗಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಆ ಒಂದು ಬೀಜವನ್ನು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ಅದನ್ನು ಏನು ಮಾಡಬೇಕು ಅಂತಂದರೆ, ಬೆಳಿಗ್ಗೆನೇ ನೀವು ಅಂಗಡೀಲಿ ಪೂಜೆ ಪುರಸ್ಕಾರ ಮಾಡಿ ದೇವ್ರಿಗೆ ದೀಪ ಹಚ್ಚಿರ್ತೀರಲ್ವ, ಆ ಸಮಯದಲ್ಲಿ ನೀವು ಅದನ್ನು ನೀವು ಅಂಗಡಿ ಮುಂದೆ ನೀರು ಹಾಕ್ತೀರಲ್ವ, ಆ ಅಂಗಡಿ ಮುಂದೆ ನೀರು ಹಾಕಿದ ತಕ್ಷಣ ನೀವು ಆ ಬೀಜವನ್ನು ಸಹ ನೀವು ನಿಮ್ಮ ನೀವು ಫೋಟೋದ ಮುಂದೆ ದೀಪ ಹಚ್ಚಿರ್ತೀರಲ್ವ, ಅಲ್ಲಿ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಬಿಸ್ನೆಸ್ ಇವತ್ತು ತುಂಬ ಚೆನ್ನಾಗಿ ನಡೀಲಿ, ನಮ್ಮ ಒಂದು ಅಂಗಡಿಗೆ ಜನ ಬಂದು ಮುತ್ಕೊಂಡು ತುಂಬ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಮಗೆ ಫ್ರೀ ಇಲ್ಲದೆ ರೀತಿಯಲ್ಲಿ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೀಲಿ ಅಂತ ಹೇಳಿ ನೀವು ಆ ಮರಳು ಮಾತಂಗಿ ಬೀಜನ ಕೈಯಲ್ಲಿ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಆ ಮರಳು ಮಾತಂಗಿ ಬೀಜನ ನೀವು ನಿಮ್ಮ ಅಂಗಡಿ ಮುಂದೆ ಎಲ್ಲ ಸ್ಪ್ರೆಡ್ ಮಾಡಿಬಿಡಿ. ಸ್ಪ್ರೆಡ್ ಮಾಡಿ ನೋಡಿ ಫ್ರೆಂಡ್ಸ್, ಅವತ್ತೊಂದು ದಿನ ನಿಮಗೆ ನಿಂತ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕ್ಕೇ ಸಹ ಪುರ್ಸೊತ್ತಿರಲ್ಲ. ಆ ಒಂದು ಮಟ್ಟಿಗೆ ನಿಮಗೆ ಒಳ್ಳೆ ಒಳ್ಳೆ ಬಿಸ್ನೆಸ್ ನಡೆಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಆಲ್ರೆಡಿ ನಾನು ಟ್ರೈ ಮಾಡಿದ್ದೀನಿ, ಟ್ರೈ ಮಾಡಿರೋದಕ್ಕೆ ನನಗೆ ಟ್ರೈ ಮಾಡಿದ್ದೀನಿ, ಹಾಗಾಗಿ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮ ಹತ್ರ ನಿಮ್ಮೆಲ್ಲರಿಗೂ ಇದು ಒಂದು ಯೂಸ್ ಆಗುವಂತಹ ಟಿಪ್ಸ್ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನೋಡೋದಾದರೆ ನಮ್ಮ ಜನಗಳಲ್ಲಿ ಎಲ್ಲರೂ ಜಾಬಲ್ಲೇ ಇರಲ್ಲ ಅಲ್ವಾ? ಸಾಮಾನ್ಯವಾಗಿ ಎಲ್ಲರೂ ಜಾಬಲ್ಲೇ ಇರಲ್ಲ, ಇಲ್ಲ ಎಲ್ಲರೂ ಬಿಸ್ನೆಸ್ಸೇ ಮಾಡಲ್ಲ. ಕೆಲವರು ಜಾಬಲ್ಲಿರೋರು ಜಾಬಲ್ಲಿ ಇರ್ತಾರೆ, ಇನ್ನು ಕೆಲವರು ಬಿಸ್ನೆಸ್ ಮಾಡುವವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಆದರೆ ಬಿಸ್ನೆಸ್ ಮಾಡುವವ್ರಿಗೆ ನಾ ಇದು ಒಂದು ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ಬೋದು. ಇದನ್ನು ನಾವು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಬಿಸ್ ಅಂದರೆ ಅಂಗಡಿ ಅಂಗಡಿ ಮಳಿಗೆಗಳನ್ನ ಇಟ್ಕೊಂಡು ಯಾರು ಒಂದು ಬಿಸ್ನೆಸ್ನ ಮಾಡ್ತಾ ಇರ್ತೀರೋ, ಯಾರು ಒಂದು ವ್ಯಾಪಾರ ಸ್ಥಳದಲ್ಲಿ ವ್ಯಾಪಾರಗಳನ್ನ ಮಾಡ್ತಾ ಇರ್ತೀರೋ, ಅಂದರೆ ಬಟ್ಟೆ ಶಾಪ್ ಆಗಿರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಒಂದು ಚಿನ್ನ ಬೆಳ್ಳಿ ಅಂಗಡಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ದಿನಸಿ ಅಂಗಡಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಅಂಗಡಿ ಆಗಿರಲಿ, ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರ ನೋಡಿ ಅಂಗಡಿಗಳಲ್ಲಿ, ಆ ಅಂಗಡಿಗಳಲ್ಲಿ ಬಿಸ್ನೆಸ್ ಆಗ್ತಾ ಇಲ್ಲ ಅಂತ ಹೇಳಿದರೆ ಈ ಒಂದು ಪನ್ ಈ ಒಂದು ತ ಈ ಒಂದು ತಂತ್ರದ ಪರಿಹಾರನ ನೀವು ಒಂದು ಸಲ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ ಫ್ರೆಂಡ್ಸ್. ಅಷ್ಟು ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲೇ ನಿಮಗೆ ಇದು ತುಂಬಾ ಎಫೆಕ್ಟ್ ಆಗಿ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ತುಂಬಾ ಒಳ್ಳೆಯ ಫಲಿತಾಂಶ ಕೊಡುತ್ತೆ ಫ್ರೆಂಡ್ಸ್. ನೀವು ಆ ಮರಳು ಮಾತಂಗಿ ಬೀಜನ ನೀವು ಅಂದರೆ ರಾತ್ರಿ ಇದರಿಂದ ದೃಷ್ಟಿ ತೆಗೆದು ಬೆಳಿಗ್ಗೆ ಬಂದು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಮರಳು ಮಾತಂಗಿ ಬೀಜನ ನೀವು ನಿಮ್ಮ ಅಂಗಡಿ ಮುಂದೆ ನೀವು ನೀರು ಹಾಕಿರ್ತೀರಲ್ವ, ಅಲ್ಲೆಲ್ಲ ಸ್ಪ್ರೆಡ್ ಮಾಡಿಬಿಡಿ. ಅಂದರೆ ತಾಯಿ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ನಿಮ್ಮ ಕೋರಿಕೆನ ಕೇಳಿಕೊಂಡು ನೀವು ಅಲ್ಲಿ ಸ್ಪ್ರೆಡ್ ಮಾಡಿ ನೋಡಿ, ಅವತ್ತೊಂದು ದಿನ ನಿಮಗೆ ಊಟ ಮಾಡೋಕ್ಕೂ ಸಹ ಟೈಮ್ ಇರಲ್ಲ, ಅಷ್ಟರ ಮಟ್ಟಿಗೆ ನಿಮಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಆ ಮರಳು ಮಾತಂಗಿ ಬೀಜ ಏನು ಮಾಡುತ್ತೆ ಅಂತಂದರೆ ಜನರನ್ನ ಮರಳು ಮಾಡಿ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಜನರು ಪ್ರತಿಯೊಬ್ಬರು ಜನರು ಸಹ ನಿಮ್ಮ ಅಂಗಡಿಗೆ ಬಂದು ನಿಮಗೆ ಒಂದು ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಜನ ಬಿಸ್ನೆಸ್ ಆಗ್ತಾ ಇಲ್ಲ, ವ್ಯಾಪಾರ ನಡೀತಾ ಇಲ್ಲ ಅಂತ ಹೇಳಿ ನಾವು ಏನಾಗಿದೆ, ಫಸ್ಟು ಚೆನ್ನಾಗಿ ನಡೀತಾ ಇತ್ತು, ಈಗ ಚೆನ್ನಾಗಿ ನಡೀತಾ ಇಲ್ಲ, ನೀವು ಏನಪ್ಪ ಮಾಡೋದ ಅಂತ ಹೇಳಿ ನಾವು ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ ಅಲ್ವಾ. ಅಂಥವ್ರಿಗೆ ಅಂದರೆ ಅಂಗಡಿ ವ್ಯಾಪಾರಗಳಲ್ಲಿ, ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂತಹ ಜಾಗಗಳಲ್ಲಿ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ತುಂಬ ತುಂಬಾ ಒಂದು ಒಳ್ಳೆಯ ಫಲಿತಾಂಶನ ಇದು ಕೊಡುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಬಿಸ್ನೆಸ್ ಮಾಡೋರಿಗೆ, ಅಂಗಡಿ ವ್ಯಾಪಾರ ಮಾಡೋರಿಗೆ, ಅವ್ರಿಗೆಲ್ಲರಿಗೂ ಇದು ಒಂದು ಒಳ್ಳೆಯ ಟಿಪ್ಸ್ ಅಲ್ವಾ. ಹೌದು ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.